ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ. ಒಂದು ಬಹಳ ಪ್ರಮುಖವಾದ ವಿಷಯವನ್ನು ತಮ್ಮ ಜೊತೆ ಪ್ರಸ್ತಾಪ ಮಾಡ್ತಾ ಅದಕ್ಕೆ ತಮ್ಮ ಅನುಮೋದನೆಯನ್ನು ಕೂಡ ಕೋರೋದಕ್ಕೆ ತಮ್ಮ ಜೊತೆಗೆ ಇಲ್ಲಿ ಕೊಡ್ತಿದ್ದೀನಿ. ಒಂದನೇದಾಗಿ, ಈಗಾಗಲೇ ಮೂರು ಜನರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಾಜಪೇಯಿಯವರು ಬಹುಶಃ ನಮ್ಮ ದೇಶದ ಬಹಳ ಅತ್ಯುನ್ನತ ಪ್ರಧಾನಿಯಾಗಿ ಕೆಲಸ ಮಾಡಿದಂಥವ್ರು. ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೇನೆ ಮುಸ್ಲಿಮರನ್ನು ಕೂಡ ಒಳಗೊಂಡಂತೆ ಜಾತ್ಯತೀತವಾಗಿ ದೇಶವನ್ನು ಆಳಿದಂಥವರು ವಾಜಪೇಯಿಯವರು. ಅವರಿಗೆ ಭಾರತ ರತ್ನ ಕೊಟ್ಟಿರುವಂಥದ್ದು ಸಂತೋಷ ಮತ್ತು ಸ್ವಾಗತ. ಅದರ ಜೊತೆಗೆ ಪಿ ವಿ ನರಸಿಂಹರಾಯರು ಬಹುಶಃ ಈ ಆರ್ಥಿಕ ದಿಗ್ಬಂಧನ ಇಡೀ ಜಗತ್ತಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದು ಭಾರತಕ್ಕೆ ಸೋಕದ ಹಾಗೆ ನೋಡಿಕೊಂಡಂಥವರು. ರಿಸೆಸ್ ಮೈಂಡ್ಸ್, ಜಾಗತೀಕರಣ, ಔದ್ಯೋಗೀಕರಣ, ಕಂಪ್ಯೂಟರೀಕರಣ ಮತ್ತು ಆರ್ಥಿಕ ಬಲ ಇದಕ್ಕೆ ಅತ್ಯಂತ ದೊಡ್ಡದಾಗಿ ಕೆಲಸ ಮಾಡಿದಂಥವರು ನರಸಿಂಹರಾಯರು. ಬಹುಶಃ ಹತ್ತು ಭಾಷೆಗಳನ್ನು ಮಾತಾಡ್ತಾ ಇದ್ರು ಅವರು. ಅಂಥ ಒಬ್ಬ ಆರ್ಥಿಕ ತಜ್ಞ, ಭಾಷಾ ತಜ್ಞ ಮತ್ತು ದೇಶಪ್ರೇಮಿ ನರಸಿಂಹರಾಯರು ಪ್ರಧಾನಿಯಾಗಿ ಭಾರತವನ್ನು ಅತ್ಯಂತ ಉನ್ನತವಾಗಿ ನಡೆಸ್ಕೊಂಡು ಬಂದಂಥವ್ರು. ಅವರಿಗೆ ಭಾರತ ರತ್ನ ಕೊಟ್ಟಿರುವಂಥದ್ದನ್ನು ನಾವು ಸ್ವಾಗತ ಮಾಡೋಣ, ಸಂತೋಷ ಪಡೋಣ. ಅದ್ರ ಜೊತೆಗೆ ಚರಣ್ ಸಿಂಗ್ ರೈತ ನಾಯಕರು, ರೈತ ನಾಯಕರು ಒಬ್ಬರು ಪ್ರಧಾನಿಯಾಗಿದ್ದು ಪ್ರಥಮವಾಗಿ ನಮ್ಮ ಚರಣ್ ಸಿಂಗ್ರವರು, ನಂತರ ನಮ್ಮ ಎಚ್ ಡಿ ದೇವೇಗೌಡರು. ಸೊ ಚರಣ್ ಸಿಂಗ್ ಅವರು ಕೂಡ ರೈತರ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ, ರೈತರಿಗೆ ಒಂದು ಗೌರವಾನ್ವಿತವಾದಂಥ ಸ್ಥಾನವನ್ನು ಕಲ್ಪನೆ ಮಾಡಿಕೊಳ್ಳಿಕ್ಕೆ ದುಡಿದಂಥ ಪ್ರಧಾನಮಂತ್ರಿಗಳು. ಅವರಿಗೂ ಕೂಡ ಭಾರತ ರತ್ನ ಮರಣೋತ್ತರ ಮೂರು ಜನಕ್ಕೂ ಕೊಟ್ಟಿರುವಂಥದ್ದು ನಾವೆಲ್ಲರೂ ಸಂತೋಷ ಪಡೋಣ. ಅದು ಅಲ್ಲದೆ ದೇಶದ ಲೋಕಸಭಾ ಚುನಾವಣೆಗೆ ಮುನ್ನ ಇವೆಲ್ಲ ಅನೌನ್ಸ್ ಆಗಿದ್ದಾವೆ. ಈಗ ನಾನು ತಮ್ಮಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ದೇವರಾಜ್ ಅರಸ್ ಬಹುಶಃ ಭಾರತದಲ್ಲಿ ಅತ್ಯಂತ ಯಶಸ್ವಿ ರಾಜಕಾರಣಿ.
ಅವರು ಬಹಳ ಮುಖ್ಯವಾಗಿ ಅವರು ತಂದಂಥ ಕಾರ್ಯಕ್ರಮಗಳು ಭೂ ಸುಧಾರಣೆ. ಜಗತ್ತಿನ ಯಾವ ದೇಶಗಳಲ್ಲೂ ಕೂಡ, ಇನ್ಕ್ಲೂಡಿಂಗ್ ಕಮ್ಯುನಿಸ್ಟ್ ಐಡಿಯಾಲಜಿ ಕಂಟ್ರೀಸ್, ಭೂ ಸುಧಾರಣೆಯನ್ನು ಜಾರಿಗೆ ತರಲಿಕ್ಕೆ ಆಗಲಿಲ್ಲ. ದೊಡ್ಡ ದೊಡ್ಡ ರಕ್ತಪಾತ ಆಯಿತು, ರಕ್ತಪಾತ ಆಯಿತು ಅಲ್ಲಿ. ಯಾವುದೇ ರಕ್ತಪಾತ, ಅಶಾಂತಿ ಚಳುವಳಿಗಳಿಲ್ಲದೇನೆ ಉಳ್ಳವರಿಂದ ಇಲ್ಲದವರಿಗೆ ಭೂಮಿಯನ್ನು ಕೊಡಿಸಿದಂಥವರು ದೇವರಾಜ ಅರಸ್ ಥ್ರೂ ಲ್ಯಾಂಡ್ ರಿಫಾರ್ಮ್ಸ್. ಅದು ಯಾರು? ಜನಪ್ರತಿನಿಧಿಗಳ ಮೂಲಕ ಕಾನೂನಿನ ಹಿಡಿತವನ್ನು ಸಡಿಲಗೊಳಿಸಿ, ಕೋರ್ಟ್ಗಳನ್ನು ಹೊರಗಿಟ್ಟು ಜನಪ್ರತಿನಿಧಿಗಳ ಮೂಲಕ ಜನರಿಗೆ ಭೂಮಿಯನ್ನು ವಿತರಣೆ ಮಾಡಿದಂಥದ್ದು ಜಗತ್ತಿನ ಯಾವ ದೇಶದಲ್ಲೂ ಕೂಡ ಆಗಲಿಲ್ಲ ಇದು, including the communist ideology countries. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಚಿಲಿ ದೇಶದ ಕೃಷಿ ಕಾರ್ಮಿಕ ಕರ್ನಾಟಕಕ್ಕೆ ಬಂದಿದ್ರು. ಕರ್ನಾಟಕದ ಲ್ಯಾಂಡ್ ರಿಫಾರ್ಮ್ಸ್ನ ಬಗ್ಗೆ ಅಪಾರವಾದ ಸ್ಟಡಿ ಮಾಡಲಿಕ್ಕೆ ಅವರು ಬಂದಿರೋ ಒಂದು ಟೀಮ್ ಅವರು. ನಾನು ಕೂಡ ಅವಾಗ ಸದಸ್ಯ ಇದ್ದೆ, ಎಮ್ ಎಲ್ ಎ ಇದ್ದೆ. Seventy eight I was the first M L A, first term ನಂದದು. ಆವಾಗ ವಿಧಾನಸಭೆಯಲ್ಲಿ ವಿಶೇಷವಾದಂಥ ಗ್ಯಾಲರಿಯಲ್ಲಿ ಚಿಲಿ ದೇಶದ ಟೀಮ್ ಕೂತ್ಕೊಂಡಿದ್ರು. ಅವತ್ತು ದೇವರಾಜ ಅರಸರು ವಿಶೇಷವಾಗಿ ಈ ಭೂ ಸುಧಾರಣೆ ಬಗ್ಗೆ ಭಾಷಣ ಮಾಡಿದ್ರು. ಭಾಷಣ ಮಾಡ್ತಾ ಅವ್ರು ಹೇಳಿದ್ರು, ಚಿಲಿ ದೇಶದಲ್ಲಿ ಅಲಂಡೆ ಅಂತಕ್ಕಂಥ ಒಬ್ಬ ಕೃಷಿ ಕಾರ್ಮಿಕ ನಾಯಕ ಅವತ್ತು ಬಂದು ಕೂತಿದ್ರು ಅಲ್ಲಿ ಚಿಲಿ ಟೀಮ್ ಜೊತೆಗೆ. ದೇವರಾಜರಸರ ಭಾಷಣದಿಂದ ಪ್ರೇರೇಪಿತರಾದವರು ಚಿಲಿ ದೇಶದಲ್ಲಿ ರಾಜಕೀಯ ಹೋರಾಟ ನಡೆದು ಪ್ರಧಾನಿಯಾಗ್ತಾರೆ ಅವರು, ಅಲಂಡೆ. ಪ್ರಧಾನಿಯಾದ ಕೆಲವೇ ತಿಂಗಳಲ್ಲಿ ಭೂ ಸುಧಾರಣೆಯನ್ನು ಜಾರಿಗೆ ತರಲಿಕ್ಕೆ ಹೋಗ್ತಾರೆ ಅವರು. ಆದರೆ ದೇಶದ ಉಳ್ಳವರು, ಭೂಮಾಲೀಕರು ಇದನ್ನು ಸಹಿಸೋದಿಲ್ಲ. ಚಿಲಿಯನ್ನ ಚಿಲಿಯ ಅವರು ಅಲಂಡೆ ಪ್ರಧಾನಿ, ಅವ್ರನ್ನ ಬೀದಿಯಲ್ಲೇ ಶಿರಚ್ಛೇದನ ಆಗೋಗುತ್ತೆ ಅವ್ರದ್ದು, ದೊಡ್ಡ ರಕ್ತಪಾತ ಆಗುತ್ತೆ. ಸೊ ಹಾಗಾಗಿ ರಕ್ತಪಾತವಿಲ್ಲದೆ ದೇವರಾಜರಸರು ಇದನ್ನ ಬನ್ನಿ ಬನ್ನಿ ಪುರುಷೋತ್ತಮ್.
ಸೊ ಹಾಗಾಗಿ ದೇವರಾಜ ಅರಸರು ಶಾಶ್ವತವಾಗಿ ಅನ್ನ ಕೊಟ್ಟಂಥವ್ರು. ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿಯನ್ನು ಕೊಟ್ಟು ಕನ್ನಡ ನಾಡಿನ ಜನರಿಗೆ ಶಾಶ್ವತವಾಗಿ ಅನ್ನ ಕೊಟ್ಟಂಥವ್ರು. ಅದ್ರ ಜೊತೆಗೆ ಶಾಶ್ವತವಾಗಿ ಅಕ್ಷರವನ್ನು ಕೊಟ್ಟರು. ಹಲವಾರು ಹಾಸ್ಟೆಲ್ಸ್ಗಳು ಹಲವಾರು ಹಾಸ್ಟೆಲ್ಸ್ಗಳು Havanur commission report Havanur commission report ಯಾವುದೇ ಬರೀ ಹಿಂದುಳಿದ ವರ್ಗದವ್ರಿಗೆ ಅಷ್ಟೇ ಆಗಲಿಲ್ಲ, ಅದು ಎಲ್ಲ ಜಾತಿ, ಜನಾಂಗ, ಧರ್ಮ, ಭಾಷಿಕರಿಗೂ ಕೂಡ ಅಲ್ಲಿ ಕೊಟ್ಟಾಯಿತು ರಿಸರ್ವೇಷನ್. ನಮ್ಮ ರಾಜ್ಯದ ಬಹು ಪ್ರಮುಖವಾದಂಥ ಒಕ್ಕಲಿಗ ಸಮುದಾಯಕ್ಕೆ, ಬಹುಸಂಖ್ಯಾತರಿಗೆ ತ್ರೀ ಬಿ ಅಂತ ಕೊಟ್ಟರು ಅವರಿಗೆ. ವೀರಶೈವ ಸಮುದಾಯಕ್ಕೆ ವಿಶೇಷವಾಗಿ ಐದು ಪರ್ಸೆಂಟ್ ಸ್ಪೆಷಲ್ ಗ್ರೂಪ್ ಅಂತ ಕೊಟ್ಟರು. ಹಾಗಾಗಿ ಕನ್ನಡ ನಾಡಿನಲ್ಲಿ ಬದುಕುತ್ತಿರುವ ಎಲ್ಲ ವರ್ಗಗಳಿಗೂ ಕೂಡ ಮೀಸಲಾತಿಯನ್ನು ಕೊಟ್ಟರು. ಇದನ್ನು ಯಾರು ನಾವು ಸರಿಯಾಗಿ ತಿಳ್ಕೊಂಡು ಹೇಳ್ತಾ ಇಲ್ಲ. ಓ ಒ ಬಿ ಸಿಗೆ ನೋ, ಒ ಬಿ ಸಿಗೆ ಅಷ್ಟೇ ಅಲ್ಲ ಇದು, ಮುಂದುವರೆದವರು ಎಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ವೀರಪ್ಪ ಮೊಯ್ಲಿಯವರು ಬಂದು ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟರು ಅದನ್ನು. ಸೊ ಹಾಗಾಗಿ ಬಹುಶಃ ಇಡೀ ದೇಶದಲ್ಲೇ ಮೀಸಲಾತಿ ಕರ್ನಾಟಕದಲ್ಲಿ ಅತ್ಯಂತ ಸಮರ್ಥವಾಗಿ ಅನುಷ್ಠಾನ ಆಯಿತು ಅಂತ ದೇವರಾಜ ಅರಸರು ಶ್ರಮ, ಅವರ ಬುದ್ಧಿಮತ್ತೆ, ದೂರದರ್ಶಿತ್ವ ಕಾರಣ ಆಯಿತು. ಇದು ಸಾಮಾಜಿಕ ನ್ಯಾಯ. ಮಲ ಹೊರುವ ಪದ್ಧತಿಯನ್ನು ನಿಷೇಧ ಮಾಡಿದ್ರು. ಆ ಕಾಲಕ್ಕೆ ಬಸವಲಿಂಗಪ್ಪನವರು ಅವ್ರ ಜೊತೆಗೆ ರೆವಿನ್ಯೂ ಮಿನಿಸ್ಟರ್. ಬಸವಲಿಂಗಪ್ಪ ಅಂದರೆ ಒಬ್ಬ ಕ್ರಾಂತಿಕಾರಿ ನಾಯಕ, who is the revenue minister. ಹಾಗಾಗಿ ಮಲ ಹೊರುವ ಪದ್ಧತಿ, ಸಾಲ ವಿಮೋಚನೆ ಮತ್ತು ಜೀತ ವಿಮೋಚನೆ. ಜೀತ ನಮಗೆ ಗೊತ್ತಿದ್ದಂಗೆ ನಮ್ಮ ಹಳ್ಳಿಗಳಲ್ಲಿ ನೂರು ರೂಪಾಯಿ ಕೊಟ್ಟರೆ ವರ್ಷ ಎಲ್ಲ ದುಡಿಬೇಕಾಗಿತ್ತು ಮನೆ ಮಕ್ಕಳ ಸಮೇತ. ಅಂಥದನ್ನ ಜೀತ ಪದ್ಧತಿಯನ್ನು ವಿಮೋಚನೆ ಮಾಡಿದಂಥವ್ರು. ಮತ್ತು ಅವ್ರಿಗೆ ರಿಹ್ಯಾಬಿಲಿಟೇಟ್ ಮಾಡಿದ್ರು ರೀ ಜೀತ ಪದ್ಧತಿಯಲ್ಲಿ, ಅವರಿಗೆ ಭೂಮಿನೋ ಮತ್ತೊಂದು ಅದು ಕೊಡುವಂಥದ್ದು. ಸೊ ಹಾಗಾಗಿ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಮಾಡಿ ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಅನ್ಸ್ಕೊಂಡಂಥ ದೇವರಾಜ ಅರಸು ಅವರಿಗೆ ಮರಣೋತ್ತರ ಭಾರತ್ ಕರ್ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತಂಥದನ್ನು ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ತಮ್ಮ ಮೂಲಕ ಅದಕ್ಕೆ ಧ್ವನಿಗೂಡಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ನಮ್ಮ ಎಂ ಪಿಗಳು, ಇಲ್ಲಿಯ ಶಾಸಕರು, ಜಿಲ್ಲಾ ಮಂತ್ರಿಗಳು ಕೂಡ ನಮ್ಮ ಈ ಧ್ವನಿಯನ್ನು ಎಲ್ಲ ಕಡೆಗೂ ಹೇಳೋದಕ್ಕೆ ನೀವು ಕೂಡ ನಮ್ಮ ಜೊತೆ ಸಹಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ. ಮತ್ತು ಎರಡನೇದಾಗಿ ಸಿದ್ಧಗಂಗಾ ಶ್ರೀಗಳು, ತುಮಕೂರಿನ ಸಿದ್ಧಗಂಗಾ ಮಠದ ಸಿದ್ಧಗಂಗಾ ಶ್ರೀಗಳು ಊರೂರಲ್ಲಿ ಅಲ್ದು ಅಂಗಡಿ ಅಂಗಡಿಯಲ್ಲಿ ಭಿಕ್ಷೆ ಮಾಡಿ ಒಂದಷ್ಟು ಕಾಳು ಕೊಡ್ರಪ್ಪ, ಅಕ್ಕಿ ಕೊಡ್ರಪ್ಪ, ಅಂಗಡಿನಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಕೊಡ್ರಪ್ಪ ಅಂಥೇಳಿ ಅಂಗಡಿ ಅಂಗಡಿಗಳಲ್ಲಿ ಜೋಳಿಗೆ ಹಾಕೊಂಡು ತಿರುಗಿ ಬಡವರ ಮಕ್ಕಳಿಗೆ ಶಿಕ್ಷಣ ಕೊಟ್ಟರು. ಬಡವರ ಮಕ್ಕಳಂದ್ರೆ ಎಲ್ಲ ವರ್ಗದ ಮಕ್ಕಳು, ಯಾವುದೇ ಧರ್ಮ ಜಾತಿ ಭೇದ ಮಾಡದೇನೆ ಅಕ್ಷರ ಕೊಟ್ಟಂಥವರು, ಶಿಕ್ಷಣ ಕೊಟ್ಟಂಥವರು ನಮ್ಮ ಸಿದ್ಧಗಂಗಾಧೀಶ್ವರರು. ಮತ್ತದ್ರ ಜೊತೆಗೆ ಬಸವ ಧರ್ಮದ ಪರಿಪಾಲನೆ, ಬಸವ ಧರ್ಮದ ಪರಿಪಾಲನೆ ಆಗ್ತು. ಬಸವ ಧರ್ಮದ ಪರಿಪಾಲನೆ ಉಳ್ಳವರಿಂದ ಇಲ್ಲದವರಿಗೆ ಕೊಡಿಸುವಂಥದ್ದು. ಬಸವ ಧರ್ಮದ ಪರಿಪಾಲನೆ ಅಂದರೆ ಎಲ್ಲ ಜಾತಿ ಜನಾಂಗವನ್ನು ತಬ್ಬಿ ಒಪ್ಪಿ ನಡೆಯುವಂಥದ್ದು. ಹಾಗಾಗಿ ಅಂತಹ ಧೀಮಂತ ಧಾರ್ಮಿಕ ನಾಯಕ ಅವರು, ಸಾಮಾಜಿಕ ನಾಯಕ ನಾಯಕ ಮಕ್ಕಳಿಗೆಲ್ಲ ಶಿಕ್ಷಣವನ್ನು ಕೊಟ್ಟಂಥವ್ರು, ಸುಮಾರು ನೂರ ಆರು ವರ್ಷಗಳ ಕಾಲ ಬಾಳದಂಥವ್ರು, ಅವರು ಶತಾಯುಷಿಯಾಗಿ ಬದುಕಿದಂಥವ್ರು. ಅಂಥ ಶ್ರೀಗಳಿಗೆ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು. ಇಲ್ಲಿ ನನ್ನನ್ನೂ ಸೇರಿದ ಹಾಗೆ ನಮ್ಮ ಕರ್ನಾಟಕದ ಅಥವಾ ಮೈಸೂರು ಜಿಲ್ಲೆಯ ನಾಯಕರುಗಳು ನಾವು ಎಲ್ಲೋ ಒಂದು ಕಡೆ ಯದುವಂಶದ ಅರಸರುಗಳನ್ನ ಮರ್ತೇ ಬಿಟ್ರು ನಾವು. ಬಹುಶಃ ಯದುವಂಶದ ಅರಸರುಗಳು ಅವರು ಮಾಡಿದಂಥ ಸಾಮಾಜಿಕ ಕಾರ್ಯಕ್ರಮ, ಅದು ಅನ್ನ ಇರ್ಬೋದು, ಅಕ್ಷರ ಇರ್ಬೋದು, ಉದ್ಯೋಗ ಇರ್ಬೋದು, ನೀರಾವರಿ ಇರ್ಬೋದು, ಕೃಷಿ ಇರ್ಬೋದು, ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಅವರು ಆಡು ಮುಟ್ಟದ ಸೊಪ್ಪು, ಅವರು ಆಡು ಮುಟ್ಟದ ಸೊಪ್ಪಿಲ್ಲ ಅಂತಿರಲಾಗಿ ಆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡ್ಬಂದಂಥ ಯದುವಂಶದ ಅರಸರುಗಳಲ್ಲಿ ಅವರನ್ನೂ ಕೂಡ ನಾವು ಭಾರತ ರತ್ನ ಕೊಡಬೇಕಾಗಿತ್ತು. ಆವಾಗಲೇ ಅವ್ರಿಗೆ ಭಾರತ ರತ್ನ ಆವಾಗಲೇ ಕೊಡಬೇಕಾಗಿತ್ತು. ಸೊ ಹಾಗಾಗಿ ನಾನು ಸಿದ್ಧಗಂಗಾ ಶ್ರೀಗಳು ದೇವರಾಜ ಅರಸರಿಗೆ ತಾವು ಈ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಅದನ್ನು ಆಗ ಮಾಡಬೇಕು ಅಂತಂಥೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳನ್ನು ತಮ್ಮ ಮೂಲಕ ಒತ್ತಾಯ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇದೇ ಸಂದರ್ಭದಲ್ಲಿ ಒಂದು ಮಾತು ನಿಮಗೆ, ಮೊನ್ನೆ ಹೌಸಲ್ಲಿ ಸಹಕಾರಿ ವಲಯದಲ್ಲಿ ಮೀಸಲಾತಿ ಬರಬೇಕು ಅಂತಕ್ಕಂಥದ್ದು. ನಾನು ಸಹಕಾರ ಮಂತ್ರಿ ಇದ್ದಾಗಲೂ ಕೂಡ ಇದ್ರ ಬಗ್ಗೆ ಅಪಾರವಾಗಿ ಶ್ರಮಿಸಿದಂಥವನು. ಆದರೆ ಮೊನ್ನೆ ವಿಧಾನಸಭೆಯಲ್ಲಿ ಮೈಸೂರು ಜಿಲ್ಲೆಯ, ಮೈಸೂರು ಜಿಲ್ಲೆ ಅಂದರೆ ಇಲ್ಲಿಂದಲೇ ಸಾಮಾಜಿಕ ನ್ಯಾಯ ದೇವರಾಜ ಅರಸು.